Sir, ನೀವು ಬೆಂಗಳೂರು ಬಂದಿದ್ದು ಹೇಗೆ?
ಮನೆ agricultural family, middle class family. ಹತ್ತನೇ ಕ್ಲಾಸ್ ಕಂಪ್ಲೀಟ್ ಮಾಡಿ ಪಾಸ್ ಫೇಲ್ ಅಂತೂ ಏನಿಲ್ಲ, ಪಾಸ್ ಆದೆ ಹತ್ತನೇ class. P U C admission ಮಾಡಿದೆ. ಮನೆಯಲ್ಲಿ ನಾನು ಎಲ್ಲಾರು ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತಂದಾಗ ಮನೆಯಲ್ಲಿ ಬೇಡ, ನಮ್ಮದೇ ಜಮೀನಿದೆ ಮಾಡು ಅಂತ ಹೇಳೋರು. ನಮಗೆ ಜಮೀನಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದ್ರೆ ನಾನು ಮಜು ಎಜುಕೇಷನ್ ಜೆ ಎಸ್ ಎಸ್ ಸುತ್ತೂರು ಮಠದಲ್ಲಿ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೆ. ಮನೆ ಚಿಕ್ಕವನಿದ್ದಾಗ ಮನೆ ಬಿಟ್ಟು ಬಂದು ಮನೆ ಬಿಟ್ಟು ನಾನು ಎಜುಕೇಷನ್ ಹೊರಗಡೆ ಇದ್ದಾಗ ನನಗೆ ಹೊರಗಡೆ ಜಗತ್ತನ್ನ ನೋಡ್ಬಿಟ್ಟಿದ್ದೆ ನಾನು. ನನಗೆ ಆ ಥರ ಬೆರಿಬೇಕು, ಆ ಥರ ಇರಬೇಕು, ಹಂಗೆ ಜೀವನ ಮಾಡಬೇಕು ಅಂತ ನನಗೆ ಅವತ್ತಿಂದ ಕನಸು ಕಾಣ್ತಿದ್ದೆ. ಆ ಥರ ಒಂದು ಇದರಿಂದ ನಾನು ಮನೇಲಿ ಹೇಳಿದಾಗ ಮನೇಲಿ ಯಾರೂ ಒಪ್ಪಲಿಲ್ಲ. ಅವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದರೆ ನನ್ನನ್ನು ಬಿಡಲ್ಲ ಮನೆಯವರು, ಮನೆ ಬಿಟ್ಟು ಓಡೋಗೋಣ ಅಂತ ನಿರ್ಧಾರ ಮಾಡ್ಕೊಂಡು ಅವತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಮನೆ ಬಿಟ್ಟು ಬಂದವನು. ಅವತ್ತು ಬಂದು railway station, Majestic, bus stand ಇದೆಲ್ಲ ನೋಡಿಕೊಂಡು ಒಂದು ಪತ್ರಿಕೆ ಓದೋ ಹುಚ್ಚು ಜಾಸ್ತಿ ಇತ್ತು, ಪೇಪರ್ ಓದ್ತಾ ಇದ್ದೆ.
ಹ್ಮ್.
ಅವಾಗ ಎಲ್ಲೋ ಒಂದು ಕಡೆ ಒಂದು ಜಾಬ್ ಆಪರ್ಚುನಿಟಿ ಸಿಕ್ತು. ಒಂದು ಮೂರು ಸಾವಿರ ಸ್ಯಾಲ್ರಿಗೆ ಹೋಗಿ ಕೆಲ್ಸಕ್ಕೆ ಸೇರಿಕೊಂಡೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ಮೇಡಮ್.
ಮೂರು ಸಾವಿರದಿಂದ ಇವಾಗ ಇದು ಆ ಬಿಸ್ನೆಸ್ ಐಡಿಯಾ ಹೊಳೆದಿದ್ದು ಯಾರು ನಿಮ್ಮ ಜೊತೆಗಿದ್ರು ಆ ಟೈಮಲ್ಲಿ?
ಮೇಡಮ್, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಪೂರ್ಣಾವಧಿ ಕಾರ್ಯಕರ್ತನಾಗಿ ಒಂದು ನಾಲ್ಕು ವರ್ಷ ಟೈಮ್ ಕೊಟ್ಟಿದ್ದೆ ಅದಕ್ಕೆ. ಅಲ್ಲಿ ನನಗೆ ನನ್ನನ್ನು ನಾನು ತಿದ್ಕೋಬೇಕಾಗಿತ್ತು, ನನ್ನನ್ನು ನಾನು ರೂಪ್ಕೊಳ್ಬೇಕಾಗಿತ್ತು. ಅಲ್ಲಿ ನನಗೊಬ್ಬರು ಹಿರಿಯರು ಪರಿಚಯ ಆಗ್ತಾರೆ. ಅವರು ನನ್ನನ್ನು ಕರ್ಕೊಂಡು ಬಂದು ಸಂಘ ಪರಿಚಯ ಮಾಡಿಸ್ತಾರೆ. ಅಲ್ಲಿ ಒಂದು ನಾಲ್ಕು ವರ್ಷ ನಾನು ಟೈಮ್ ಕೊಟ್ಟಾಗ ಅಲ್ಲಿ ಏನು ಸ್ನೇಹಿತರುಗಳ ಜೊತೆ ಕೂಡ್ತಾರಲ್ಲ, ಅವರು ನನ್ನ ಟ್ಯಾಲೆಂಟ್ನ ಗುರುತಿಸಿ ಅವರು ನನಗೆ ಹೇಳಿದ್ದು, ನೀನು ಇದ್ರ ಹತ್ರ ಮುಂದುವರಿ, ನೀನು ಮುಂದೆ ಬರ್ತೀಯ ಅಂತ ಹೇಳಿದಾಗ ಅವ ಅವ್ರ ಸಪೋರ್ಟಿಂದನೇ ನಾನು ಡೆಲ್ಲಿಗೆ ಹೋಗಿ ಇಂಟೀರಿಯರ್ಗೆ ಸಂಬಂಧಪಟ್ಟಂಥ ಕೋರ್ಸ್ ಕಲ್ತು ಬಂದು ಆಮೇಲೆ ನಾನು ಸ್ಟಾರ್ಟ್ ಮಾಡಿದ್ದೆ ಮೇಡಮ್. ಬಿಸ್ನೆಸ್ನ ಮಾಡೋಣ ಅಂತ ನಿರ್ಧಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಅವತ್ತು ಅವ್ರೇನಾದರೂ ನನಗೆ ಆ ಥರ ಧೈರ್ಯ ಕೊಟ್ಟಿರಲಿಲ್ಲ ಅಂದರೆ ನಾನೇನೂ ಮಾಡೋಕ್ಕಾಗ್ತಾ ಇರಲಿಲ್ಲ ಮೇಡಮ್.